ಬಿಹಾರದಲ್ಲಿ ಎನ್ಡಿಎ ಮೈತ್ರಿಕೂಟಕ್ಕೆ ಜಯಭೇರಿ. ಕೇಂದ್ರ ಸಚಿವ ಚಿರಾಗ್ ಪಾಸ್ವಾನ್ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಕುಟುಂಬದವರಿಗೆ ಸಿಹಿ ತಿನಿಸಿ ಪಾಸ್ವಾನ್ ಸಂಭ್ರಮಿಸ್ತಾ ಇದ್ದಾರೆ. ಬಿಹಾರದಲ್ಲಿ ಎನ್ಡಿಎ ಮೈತ್ರಿಕೂಟಕ್ಕೆ ಭರ್ಜರಿ ಜಯಭೇರಿ ಸಿಕ್ಕಿದೆ. ಹೀಗಾಗಿ ಕೇಂದ್ರ ಸಚಿವ ಚಿರಾಗ್ ಪಾಸ್ವಾನ್ ಸಂಭ್ರಮಾಚರಣೆಯಲ್ಲಿದ್ದಾರೆ. ಕುಟುಂಬದವರಿಗೆ ಸಿಹಿಯನ್ನ ತಿನ್ನಿಸಿ ಸಂಭ್ರಮವನ್ನ ಪಡ್ತಾ ಇದ್ದಾರೆ. 20 ಕ್ಷೇತ್ರಗಳಲ್ಲಿ ಎಲ್ಜೆಪಿ ಪಕ್ಷದ ಅಭ್ಯರ್ಥಿಗಳ ಮುನ್ನಡೆ. ಹೀಗಾಗಿ ಪಾಸ್ವಾನ್ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಸಿಹಿಯನ್ನ ತಿನ್ನಿಸಿ ಸಂಭ್ರಮ ಪಡ್ತಾ ಇದ್ದಾರೆ. 20 ಕ್ಷೇತ್ರಗಳಲ್ಲಿ ಎಲ್ಜೆಪಿ ಪಕ್ಷ ಮುನ್ನಡೆಯಲಿದೆ. ಹೀಗಾಗಿ ಎನ್ಡಿಎ ಮೈತ್ರಿಕೂಟಕ್ಕೆ ಬಹಳ ಜಯಭೇರಿ ಆಗಿರೋದ್ರಿಂದ ಈಗಾಗಲೇ ಸಂಭ್ರಮಾಚರಣೆಯನ್ನ ಶುರು ಮಾಡ್ಕೊಂಡಿದ್ದಾರೆ. ಯಾವಾಗ ಮತ ಎಣಿಕೆ ಆರಂಭವಾಯಿತು, ಯಾವಾಗ ಮುನ್ನಡೆಯಲ್ಲಿದ್ರು, ಆಗಿಂದನೂ ಕೂಡ ಸಂಭ್ರಮವನ್ನ ಶುರು ಮಾಡ್ಕೊಂಡಿದ್ರು. ಸಿಹಿಯನ್ನ ತಯಾರು ಮಾಡೋದ್ರ ಮೂಲಕ, ಸಿಹಿಯನ್ನ ಹಂಚೋದ್ರ ಮೂಲಕ, ಪಟಾಕಿಗಳನ್ನ ಸಿಡಿಸೋದ್ರ ಮೂಲಕ, ಜೈಬೇರಿಗಳನ್ನ ಘೋಷಣೆಗಳನ್ನ ಕೂಗೋದ್ರ ಮೂಲಕ ಈಗಾಗಲೇ ಸೆಲೆಬ್ರೇಟ್ ಅನ್ನ ಮಾಡ್ತಾ ಇದ್ದಾರೆ. ಎಲ್ಲ ಕುಟುಂಬದವರಿಗೂ ಕೂಡ ಸಿಹಿಯನ್ನ ತಿನ್ನಿಸಿ ಪಾಸ್ವಾನ್ ಸಂಭ್ರಮ ಪಡ್ತಾ ಇದ್ದಾರೆ. ಕೇಂದ್ರ ಸಚಿವ ಚಿರಾಗ್ ಪಾಸ್ವಾನ್ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಎಲ್ಲ ಕುಟುಂಬದವರಿಗೂ ಕೂಡ ಸೇರ್ಕೊಂಡು 20 ಕ್ಷೇತ್ರಗಳಲ್ಲಿ ಎಲ್ಜೆಪಿ ಪಕ್ಷ ಅಭ್ಯರ್ಥಿಗಳ ಮುನ್ನಡೆಯ ಕಾರಣಕ್ಕಾಗಿ ಒಟ್ಟಿನಲ್ಲಿ ಎನ್ಡಿಎಗೆ ಜಯಭೇರಿಯಾಗಿದೆ. ಈಗ 243 ಸ್ಥಾನಗಳಲ್ಲಿ ಈಗ ಸರ್ಕಾರಕ್ಕೆ ರಚನೆ ಮಾಡಬೇಕಾಗಿದ್ದಂಥದ್ದು 122. ಹಾಗಾಗಿ 122 ಮ್ಯಾಜಿಕ್ ನಂಬರ್ಗಳನ್ನು ಕೂಡ ದಾಟಿಕೊಂಡು ಹೋಗಿದೆ. ಇದು ಒಂಥರ ಬಿಹಾರದ ಚುಕ್ಕಾಣಿ ಹಿಡಿಯೋದಕ್ಕೆ ಹಲವು ವರ್ಷಗಳಿಂದನೇ ಪ್ಲಾನ್ ಮಾಡ್ತಾ ಇದ್ರು, ಹಲವು ವರ್ಷಗಳಿಂದನೇ ಸಿದ್ಧತೆಗಳನ್ನ ಮಾಡ್ತಾ ಇದ್ರು, ಹಲವಾರು ಘೋಷಣೆಗಳನ್ನು ಕೂಡ ಮಾಡಿದ್ರು. ನಾವು ಗೆದ್ದ ನಂತರ ಹೀಗೆ ಮಾಡ್ಕೊಡ್ತೇವೆ ಅಂತ ಹೇಳಿ ಕೂಡ 10,000 ರೂಪಾಯಿಗಳನ್ನು ಕೂಡ ಎನ್ಡಿಎದವರು ಆಲ್ರೆಡಿ ಮಹಿಳೆಯರಿಗೆ ಜಮಾವನ್ನು ಕೂಡ ಮಾಡಿದ್ರು. ಇದೆಲ್ಲವನ್ನ ನೋಡ್ತಾ ಇದ್ರೆ ಚುನಾವಣೆಗೂ ಮೊದಲೇ 4 ವರ್ಷಗಳ ಹಿಂದೆಯೇ ಈ ರೀತಿಯಾಗಿ ಸಿದ್ಧತೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ರು. ಇನ್ನೇನು ಚುನಾವಣೆ ಹತ್ರ ಬರ್ತಿದೆ ಅಂತ ಹೇಳಿದಾಗ ಪ್ರಚಾರದ ಮೂಲಕ ಜನರ ಗಮನವನ್ನ ತಮ್ಮತ್ತ ಸೆಳೆಯುವಂತಹ ಪ್ರಯತ್ನವನ್ನು ಕೂಡ ಮಾಡಿದ್ರು. ಈಗ ಎನ್ಡಿಎ ಭರ್ಜರಿ ಜಯಭೇರಿಯನ್ನ ಗಳಿಸ್ತಾ ಇದೆ. ಹೀಗಾಗಿ ಪಾಸ್ವಾನ್ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಕುಟುಂಬದವರಿಗೆ ಸಿಹಿಯನ್ನ ತಿನ್ನಿಸಿ ಸಂಭ್ರಮದಲ್ಲಿದ್ದಾರೆ. 20 ಕ್ಷೇತ್ರಗಳಲ್ಲಿ ಎಲ್ಜೆಪಿ ಪಕ್ಷದ ಮುನ್ನಡೆಯ ಕಾರಣಕ್ಕಾಗಿ ತಮ್ಮದೇ ಗೆಲುವು ಅಂತ ಕುಟುಂಬದವರಿಗೆ ಸಿಹಿಯನ್ನ ತಿನ್ನಿಸಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಈಗ 2 ಹಂತಗಳಲ್ಲಿ ನಡೆದಂಥ ಬಿಹಾರದ ಚುನಾವಣೆ ಇವತ್ತು ಫಲಿತಾಂಶ. ಮೊದಲ ಹಂತದ ಮತದಾನ ನವೆಂಬರ್ 6ರಂದು ಮತ್ತು ಎರಡನೇ ಹಂತದ ಮತದಾನ ನವೆಂಬರ್ 11ರಂದು ನಡೆಯಿತು. ಈ ಚುನಾವಣೆಯಲ್ಲಿ ದಾಖಲೆಯಲ್ಲಿ 67% ಮತದಾನ ಆಗಿತ್ತು. ಈಗ ಎನ್ಡಿಎಗೆ ಭರ್ಜರಿ ಜಯಭೇರಿ ಸಿಕ್ಕಿದೆ.